ಬಲ್ಲಿ ಶಿ ಹಾಕ್ಬಾರ್ದು. ಹಾಂ, ಕೂತ್ಕೋ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿ ಫಸ್ಟ್ ಡೇ. ಹಾಗೆಯೇ ನಾನು ತುಂಬ ದಿನಗಳ ನಂತರ ಇವತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು 8ರಿಂದ 10 ದಿನಗಳಾಗಿತ್ತು ನಾನು ಯಾವುದೇ ವಿಡಿಯೋಸನ್ನು ಮಾಡೋದಕ್ಕೆ ಹೋಗಿಲ್ಲ. ಯಾಕಂದರೆ ನನ್ನ ಮಗನಿಗೆ ಎಕ್ಸಾಮ್ ಇದ್ದಿದ್ದರಿಂದ ಅವನಿಗೆ ಸ್ವಲ್ಪ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕಿತ್ತು. ಅದರಿಂದ ನನಗೆ ಯಾವುದೇ ರೀತಿ ವಿಡಿಯೋಸನ್ನು ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಈ ಒಂದು 10 ದಿನ ಆಗಿತ್ತು ಅನಿಸುತ್ತೆ. ಇವತ್ತು ಒಂದು ಯಾವುದಾದ್ರೂ ಒಂದು ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ದಿನಗಳಾಗಿದ್ದರಿಂದ ಏನೋ ಒಂಥರ ಏನು ವಿಡಿಯೋ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಒಂದು ಸಿಂಪಲ್ಲಾಗಿ ಒಂದು ವ್ಲಾಗ್ ಮಾಡೋಣ ಅಂತ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವಾಗ ಈವ್ನಿಂಗ್ ಇದು 7 ಗಂಟೆ ಆಗಿದೆ. ಹೊರಗಡೆ ವಾಕೆಲ್ಲ ಮಾಡಿ ಬಂದಾಯಿತು. ಹಾಗೆ ಸುಮ್ಮನೆ ಒಂದು ಸಿಂಪಲ್ಲಾಗಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. 7 ಗಂಟೆ ಆಯಿತು. ಏನಾದರೂ ಸೀರಿಯಲ್ ನೋಡೋಣ ಅಂತ ಅಂದರೆ ನಾನು TV on ಮಾಡಿದ ತಕ್ಷಣ ನನ್ನ ಮಗಳಿಗೆ ಏನಾದರೂ ಕಾರ್ಟೂನ್ ಹಚ್ಕೊಡ್ಬೇಕು, ಚಿಂಟು ಟಿವಿನೋ ನಿಕ್ಕೋ ಏನೋ ಅಂತ ಅದು ನೆನಪಾಗ್ಬಿಡತ್ತೆ. ಟಿವಿನೂ ನೋಡೋದಕ್ಕಾಗಲ್ಲ. ಹಾಗೆ ಸುಮ್ಮನೆ ವ್ಲಾಗಾರು ಮಾಡ್ಕೊಳ್ಳೋಣ ಅಂತ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನು ಬಾಯಿಗೆ ಹಾಕ್ಬಾರ್ದು. ಹಾಯ್ ಹೇಳು, ಹಾಯ್ ಹೇಳು, ಹಾಯ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಇದ್ದೀನಿ.
ಬಾಯಿಗೆ ಹಾಕ್ಬಾರ್ದು. ಈವ್ನಿಂಗ್ ಅಂದರೆ ಎಲ್ಲ ಲೇಡೀಸ್ ಎಲ್ಲ ಸುಮ್ಮನೆ TV ಮುಂದೆ ಕೂತ್ಕೊಂಡು ಸೀರಿಯಲ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಇವಾಗಂತೂ ಒಂದಕ್ಕಿಂತ ಒಂದು ಇಂಟ್ರೆಸ್ಟಿಂಗು ಸೀರಿಯಲ್ಗಳು. ನಮ್ಮಮ್ಮ ಅಂತೂ ಒಂದು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಜೀ ಕನ್ನಡದಲ್ಲಿ ಬರುವಂಥ ಯಾವುದೇ ಸೀರಿಯಲ್ನೂ ಕೂಡ ಬಿಡಲ್ಲ. ಒಂದು 10:30ವರೆಗೂ ಸೀರಿಯಲ್ ನೋಡಿಕೊಂಡು ಆಮೇಲೇ ಮಲಗೋದು. ನನಗೆ ಮಾತ್ರ ಯಾವುದೂ ಸೀರಿಯಲ್ ನೋಡೋದು ಕೊಡಲ್ಲ. ನಾನು TV on ಮಾಡಿದವಾಗಲೇ ನನ್ನ ಮಕ್ಕಳಿಗೆ ಕಾರ್ಟೂನ್ ನೆನಪಾಗ್ಬಿಡತ್ತೆ. ಅದಕ್ಕೇ ಯಾವುದೂ ನೋಡೋದಕ್ಕಾಗಲ್ಲ. ಇಷ್ಟು ದಿನ ತುಂಬ ಬಿಗ್ ಬಾಸ್ ನೋಡಬೇಕು, ಬಿಗ್ ಬಾಸ್ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಅಂತೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಇವಾಗ. ಅಷ್ಟೇನು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇಲ್ಲ. ನೋಡಬೇಕು ನೆಕ್ಸ್ಟು. ಇನ್ನು ಟಾಸ್ಕ್ ಎಲ್ಲ ಯಾವುದು ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ನಂತರ ಏನಾದರೂ ಸ್ವಲ್ಪ ಚೆನ್ನಾಗಿರುತ್ತಾ ಏನೋ ಅಂತ ನೋಡಬೇಕು. ಹಾಗೆಯೇ ನಿಮಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ಯಾರಾದರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ.
ಈಗ ನನ್ನ ಮಗಳಿಗೆ ಸ್ವಲ್ಪ ಸ್ನ್ಯಾಕ್ಸು, ಅವಳಿಗೆ ಏನದು ಮಸಾಲ ಓಟ್ಸ್ ಅಂದರೆ ಇಷ್ಟ, ಅದನ್ನು ಮಾಡಿ ತಿನ್ನಿಸ್ದೆ. ಹಾಗೆ ನಾನು ಕೂಡ ಕಷಾಯ ಕುಡಿತಾ ಇದ್ದೀನಿ. ನೀನು ಕುಡಿತೀಯಾ? ಹ್ಞೂ.
ಇದು
ಅವಳದು ಇವಾಗ ಸ್ನ್ಯಾಕ್ಸು, ಆಮೇಲೆ ಹಾಲೆಲ್ಲ ಕುಡ್ದಾಯಿತು. ಹಾಗೆ ಟಿವಿ ನೋಡ್ತಾ ಇದ್ಲು. ನಾನಿಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೂ ಅಡುಗೆ ಮಾಡಬೇಕು, ಸಾಂಬಾರೆಲ್ಲ ಇದೆ, ಸ್ವಲ್ಪ ರೈಸ್ ಏನಾದರೂ ಮಾಡಿ ಇದು ಮಾಡಿ ಏನಾದರೂ ಬಜ್ಜಿ ಏನಾದರೂ ಮಾಡಬೇಕು ಅಂತ. ಹಾಗೆ ಇವತ್ತು ನವರಾತ್ರಿ ಆಗಿರೋದ್ರಿಂದ ನೀವೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಸ್ವಲ್ಪ ತಿಳಿಸಿ ನನಗೆ.
ಇದಾ
ನೀನೇನಾದರೂ ಹೇಳಬೇಕಾ? ಮಾತಾಡು ಮಾತಾಡು ಮಾತಾಡು. ಹಾಂ, ಹ್ಞೂ, ಮಾತಾಡು. ಹಾಗೆ ನಾನಿವತ್ತು ನನ್ನ ಮಗಳಿಗೆ ದುರ್ಗಾ ದೇವಿ ಗೆಟಪ್ ಹಾಕೋಣ ಅಂತ ಹಾಕಿದೆ. ಅದರಲ್ಲಿ ದುರ್ಗಾ ಆರೆಂಜ್ ಕಲರ್ ಡ್ರೆಸ್ ಅಂತ ಇತ್ತು. ಇವಳ ಹತ್ರ ಒಂದು ಲಾಸ್ಟ್ ಟೈಮ್ ರಾಧಾ ಮಾಡೋದಕ್ಕೆ ಒಂದು ಡ್ರೆಸ್ಸನ್ನು ತರಿಸಿದ್ದೆ. ಅದನ್ನೇ ಹಾಕಿ ಸ್ವಲ್ಪ ದುರ್ಗಾ ದೇವಿ ಥರ ಮಾಡಿದೆ. ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಅದ್ರ ಫೋಟೋನು ಕೂಡ ಇಲ್ಲಿ ಹಾಕ್ತೀನಿ, ಹೆಂಗೆ ಕಾಣಿಸ್ತಾ ಇದ್ಲು ಅಂತ ತಿಳಿಸಿ. ಏನಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲೇ ಇರೋಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು, ಐಟಮ್ಸ್ ಅಂತ ಅಲ್ಲೇನಿಲ್ಲ, ಮನೇಲಿರೋ ಡ್ರೆಸ್ಸು, ಹಾಗೆಯೇ ಅವಳಿಗೆ ಕೃಷ್ಣ ಮಾಡೋದಕ್ಕೆ ತಂದಿರೋಂಥ ಕಿರೀಟ, ಆಮೇಲೆ ಬ್ಯಾಂಗಲ್ಸು, ಅದನ್ನೆಲ್ಲ ಹಾಕಿ ಒಂದು ಫೋಟೋಶೂಟನ್ನು ಮಾಡಿದ್ದೆ ಅಷ್ಟೆ. ಹೇಗಿತ್ತು ಕೇಳು?
ಏನಿತ್ತು?
ಚೆನ್ನಾಗಿ ಕಾಣಿಸ್ತಾ ಇದ್ನಾ?
ನಾನು ಕಾಣಿಸಿತ್ತು.
ಹ್ಞೂ. ಹಾಗೆ ನನ್ನ ಮಗಳಿಗೆ ಮಸಾಲ ಓಟ್ಸ್ ಮಾಡಿ ತಿನ್ನಿಸ್ದೆ ಅಂತ ಹೇಳಿದ್ನಲ್ವ, ಅದ್ರ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ. ಮಕ್ಕಳು ಈ ಥರ ಮಾಡಿದ್ದನ್ನೆಲ್ಲ ಫಾಸ್ಟ್ ಫಾಸ್ಟಾಗಿ ತಿಂದ್ಬಿಟ್ರೆ ತುಂಬಾ ಖುಷಿಯಾಗುತ್ತೆ, ಏನು ಮಾಡೋದಕ್ಕೂ ಬೇಜಾರಾಗಲ್ಲ. ಆದರೆ ನನ್ನ ಮಕ್ಕಳು ಇಬ್ಬರೂ ಅಷ್ಟೇ, ತಿಂಡಿ ಊಟ ಅಂದರೆ ದೂರನೇ ನಿಲ್ತಾರೆ. ಇರೋದ್ರಲ್ಲಿ ಇವತ್ತೇನೋ ಸ್ವಲ್ಪ ಚೆನ್ನಾಗಿ ತಿಂತಾಯಿದ್ಲು, ನನಗೂ ಕೂಡ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವಿಡಿಯೋನ ಮಾಡಿಕೊಂಡೆ. ಸಾಂಬಾರೆಲ್ಲ ಇದೆ, ಹಾಗೆಯೇ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ನಾನಿಲ್ಲಿ ಕಿಚನ್ಗೆ ಬಂದೆ. ನೋಡಿ, ಇಲ್ಲಿ ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ತಗೊಂಡೆ, ಎಷ್ಟು ದಪ್ಪ ದಪ್ಪ ಇದೆ ಅಂತ. ಇದು ಬೀಜ ನಾನೇನಾದರೂ ತೆಗೆದು ಹಾಕಿಲ್ಲ ಅಂದರೆ ತುಂಬ ಖಾರ ಇತ್ತು. ಹಾಗೆ ಸ್ವಲ್ಪ ಹೀರೆಕಾಯಿ ಬಜ್ಜಿ ಕೂಡ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ತಗೊಂಡಿದ್ದೀನಿ. ಇದು ಹೆಚ್ಚಾಗಿ ಬಜ್ಜಿ ಮೆಣಸು ಅಷ್ಟೊಂದು ಖಾರ ಇರಲ್ಲ, ಆದರೆ ಇದು ಬೀಜ ಏನಾದರೂ ತೆಗೆದು ಹಾಕಿಲ್ಲ ಅಂತಂದರೆ ತುಂಬಾ ಖಾರ, ತಿನ್ನೋದಕ್ಕೆ ಆಗಲ್ಲ. ಆಮೇಲೆ ಕೂಡ ಬಾಯಿ ಒಂಥರ ಉರಿತಾನೇ ಇರುತ್ತೆ. ಹಾಗೆ ನನ್ನ ಮುಖದ ಮೇಲೆ ನನ್ನ ಮಗಳು ನೇಲ್ಸು ಸ್ವಲ್ಪ ಕಟ್ ಮಾಡೇ ಇರಲಿಲ್ಲ, ಶಾರ್ಪಾಗಿ ಬಂದಿತ್ತು. ಅದನ್ನು ಆಟ ಆಡೋವಾಗ ಸ್ವಲ್ಪ ಚುಚ್ಚಿಬಿಟ್ಟಿದ್ಲು, ಅಲ್ಲೇ ಗಾಯ ಥರ ಆಗಿಬಿಟ್ಟಿದೆ. ಈಗ ಇದನ್ನೆಲ್ಲ ಬಜ್ಜಿಗೆ ಅಂತ ರೆಡಿ ಮಾಡ್ಕೊಳ್ಳೋಣ.
ಮೊದಲಿಗೆ ಇದು ನಾರೇನಿದೆ ಅದನ್ನೆಲ್ಲ ಈ ಥರ ಪೀಲರ್ನ ಉಪಯೋಗಿಸ್ಕೊಂಡು ಅದನ್ನೆಲ್ಲ ತೆಗೆದುಕೊಂಡು ಬಿಡ್ತೀನಿ. ಕೆಲವರು ಹಾಗೆ ಡೈರೆಕ್ಟಾಗೇ ಹಾಕ್ತಾರೆ, ಆದರೆ ನನಗೆ ಆ ಥರ ಇದ್ದರೆ ಚೆನ್ನಾಗಿರಲ್ಲ, ಅದಕ್ಕೇ ನಾನು ಕಟ್ ಮಾಡ್ಕೊಬಿಡ್ತೀನಿ. ಹಾಗೆಯೇ ಕೆಲವರು ಈ ಹೀರೆಕಾಯಿ ಇದೆಯಲ್ವ, ಅದು ರೌಂಡ್ ರೌಂಡಾಗಿ ಕೂಡ ಬಜ್ಜಿಯನ್ನು ಮಾಡ್ತಾರೆ. ಆದರೆ ನಾನು ಮಧ್ಯ ಕಟ್ ಮಾಡಿಕೊಂಡು ಅದನ್ನು ಒಂಥರ ರೆಕ್ಟ್ಯಾಂಗಲ್ ಶೇಪ್ ಬರುತ್ತಲ್ವ, ಆ ಶೇಪಲ್ಲಿ ಬಜ್ಜಿನ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ದಪ್ಪ ಇದ್ದರೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೋದು, ಆದರೆ ಇದು ಸ್ವಲ್ಪ ಚಿಕ್ಕದಿತ್ತು, ತುಂಬ ಚಿಕ್ಕ ಚಿಕ್ಕದಾಗಿ ಆಗತ್ತೆ ಅಂತ ನಾನು ಈ ಥರ ಉದ್ದಕ್ಕೆ ಸೀಳ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದನ್ನು ವಾಶ್ ಕೂಡ ಮಾಡ್ಕೊಂಡು ಬಂದೆ. ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿವತ್ತು ಇನ್ನೊಂದು ರೆಸಿಪಿನ ಮಾಡೋಣ ಅಂತ ಇದ್ದೀನಿ. ಅದೇನೆಂದರೆ ಚಪಾತಿ ಮಾಡೋಣ ಅಂತ. ಚಪಾತಿ ಅಂದರೆ ನಮ್ಮ ಮನೇಲಿ ತುಂಬ ದಿನ ಆಯಿತು ಬೀಟ್ರೂಟ್ ತಂದು. ನಮ್ಮ ಮನೇಲಿ ಬೀಟ್ರೂಟ್ ಹಾಕಿ ಸಾಂಬಾರು ಮಾಡಿದರೂ ತಿನ್ನಲ್ಲ, ಪಲ್ಯ ಏನೇ ಮಾಡಿದರೂ ಬೀಟ್ರೂಟ್ ಹಾಕಿದ್ದು ಅಂತ ಅಂದರೆ ಅದನ್ನು ಯಾರೂ ಇಷ್ಟಪಡಲ್ಲ. ಅಂದರೆ ಸ್ವಲ್ಪ ರೆಡ್ ಕಲರ್ ಬಂದಿರುತ್ತಲ್ವ, ಅದಕ್ಕೇ ಬೀಟ್ರೂಟ್ ಹಾಕಿ ಏನಾದರೂ ಹಾಕಿ ಮಾಡಿದ್ರೆ ಏನೂ ತಿನ್ನಲ್ಲ. ನಾನೊಬ್ಬಳೇ ತಿನ್ನಬೇಕು. ಆದ್ದರಿಂದ ನಾನಿವತ್ತು ಅದನ್ನು ಉಪಯೋಗಿಸ್ಕೊಂಡು ಒಂದು ಚಪಾತಿ ಮಾಡೋಣ ಅಂತ. ಚಪಾತಿ ಅಂದರೆ ಈ ಚಪಾತಿ ಹಿಟ್ಟು ಮಾಡಿರ್ತೀವಲ್ಲ, ಅದಕ್ಕೇ ಬೀಟ್ರೂಟ್ ನ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ಕೊಂಡ್ಬಿಟ್ರೆ ಒಂದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ರೆಡ್ಡಾಗಿ ಚೆನ್ನಾಗಿ ಕಾಣಿಸುತ್ತೆ. ನನಗೂ ಬೀಟ್ರೂಟ್ ಸ್ವಲ್ಪ ಖಾಲಿ ಆದಂಗೆ ಆಗುತ್ತೆ ಅಂತ ಮಾಡೋಣ ಅಂತ ಇದ್ದೀನಿ, ನೋಡಬೇಕು. ಬೀಟ್ರೂಟು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾರಿಗಾದರೂ ತುಂಬ ವೀಕ್ನೆಸ್ ಏನಾದರೂ ಆದವಾಗ ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸನ್ನು ಕುಡಿದ್ರೆ ಒಂದು 2 ಡೇಸಲ್ಲೇ ಎಷ್ಟೋ ವೀಕ್ನೆಸ್ಸು ಒಂಥರ ಕಡಿಮೆ ಆದಂಗಂತ ಅನಿಸುತ್ತೆ. ನಾನು ಯಾವಾಗಾದರೂ ತುಂಬ ಒಂಥರ ವೀಕ್ನೆಸ್ ಅಂತ ಫೀಲ್ ಅನಿಸ್ತಾ ಇದ್ದರೆ ನಾನು ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡು ಕುಡಿತೀನಿ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ಕಡೆ ಹಿಟ್ಟು ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಇದು ಬಜ್ಜಿ ಮಾಡುವಾಗ ಹಿಟ್ಟು ಆದಷ್ಟು ದಪ್ಪನೇ ಇರಬೇಕು, ತುಂಬ ತೆಳ್ಳಗೆ ಮಾಡ್ಕೋಬಾರ್ದು. ಈ ಥರ ನಾವು ಏನೋ ತರಕಾರಿನ ಏನೋ ಈ ಥರ ಕಟ್ ಮಾಡಿ ಹಾಕ್ತವಾಗ ಈ ಥರ ದಪ್ಪ ಇರಬೇಕು ಹಿಟ್ಟು. ತುಂಬ ತೆಳ್ಳಗಾಗಿ ತರಕಾರಿನೇ ಕಾಣೋ ಥರ ಇದ್ಬಿಟ್ರೆ ಅದು ಚೆನ್ನಾಗಿ ಬರಲ್ಲ ಬಜ್ಜಿ. ನೋಡಿ, ಇವಾಗ ಆಯಿಲಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಬಜ್ಜಿ ಮಾತ್ರ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ನಾವು ಬಜ್ಜಿ ಮಾಡುವಾಗ ಅದು ಕಡಲೆ ಹಿಟ್ಟು ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟು, 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಮತ್ತು ಚೆನ್ನಾಗಿ ಬರುತ್ತೆ.
ಹಾಗೆಯೇ ಒಂದು 3 ಡೇಸ್ ಬ್ಯಾಕು ನಾನು ಮೆಂತೆನ ನೆನೆಸಿದ್ದೆ, ಅದು ಜಾಸ್ತಿ ಆಯಿತು ಅಂತ ಈ ಪಾಟಲ್ಲಿ ಹಾಕಿದ್ದೆ. ಅದು ಎಷ್ಟು ಬೇಗ ಇಷ್ಟು ಎತ್ತರ ಗಿಡ ಆಗ್ಬಿಟ್ಟಿದೆ ಅಂದರೆ 3 ಡೇಸಲ್ಲೇ ಇಷ್ಟು ಎತ್ತರ ಆಗ್ಬಿಟ್ಟಿದೆ ಇವಾಗ. ಹಾಗೆಯೇ ನಾನು ಆವಾಗಲೇ ಹೇಳಿದ್ನಲ್ವ, ಬೀಟ್ರೂಟ್ ಹಾಕಿ ಚಪಾತಿ ಹಿಟ್ಟನ್ನು ಕಲಿಸ್ತೀನಿ ಅಂತ. ಅದೇ ಗೋಧಿ ಹಿಟ್ಟಿಗೆ ಸ್ವಲ್ಪ ಬೀಟ್ರೂಟನ್ನು ರುಬ್ಕೊಂಡು ಹಾಕಿ ಸ್ವಲ್ಪ ಆಯಿಲು ಮತ್ತು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಗೋಧಿ ಹಿಟ್ಟಿಗೆ ಒಂದು ಬನಾನ ಹಾಗೆ ಸ್ವಲ್ಪ ಬೆಲ್ಲದ ಪೌಡರ್ನ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು ಚಪಾತಿ ಹಿಟ್ಟಿನ ಅಳತೆಗೆ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಏನು ನಿಮ್ಗೆ ಕಾಣಿಸ್ತಾ ಇದೆಯಲ್ವ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ, ಅದು ಸ್ವಲ್ಪ ಜಾಗ್ರಿ ಪೌಡ್ರನ್ನ ಹಾಕಿದ್ದೆ. ಹಾಗೆಯೇ ಸ್ವಲ್ಪ ಜೀರಿಗೆಯನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಚಪಾತಿ ಥರ ಲಟ್ಸ್ಕೊಂಡು ಊಟಕ್ಕೆ ರೆಡಿ ಮಾಡ್ತೀನಿ. ಹಾಗೆಯೇ ಬೀಟ್ರೂಟ್ ಫ್ಲೇವರ್ ಏನೂ ಇರಲಿಲ್ಲ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಯಾರಾದರೂ ಬೀಟ್ರೂಟ್ ತಿಂದೇ ಇರೋರು ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬ ದಿನದಿಂದ ಪಿಜ್ಜಾ ಕೂಡ ತಿಂದಿರಲಿಲ್ಲ, ನನ್ನ ಮಗ ಬೇಕು ಅಂತ ಹಠ ಮಾಡಿ ಅದನ್ನು ಕೂಡ ತರಿಸ್ಕೊಂಡು ಇಲ್ಲಿ ನೋಡಿ ಕಟ್ ಮಾಡೋದಕ್ಕೆ ರೆಡಿಯಾಗಿ ಕೂತಿದ್ದಾನೆ. ಹಾಗೆಯೇ ನಾನಿಲ್ಲಿ ಬನಾನಾ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಲಟ್ಸ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಆದರೆ ಅದು ಒಂದು ಕರೆಕ್ಟಾಗಿ ಶೇಪ್ ಬರ್ತಾ ಇರಲಿಲ್ಲ. ಆಮೇಲೆ ಒಂದು ಈ ಥರ ಒಂದು ಬಾಕ್ಸ್ದು ಕ್ಯಾಪ್ ತಗೊಂಡು ಕಟ್ ಮಾಡಿಕೊಂಡೆ, ಆಗ ನೀಟಾಗಿ ಬಂತು. ಹಾಗೆಯೇ ಊಟ ಮಾಡ್ತಾ ಬಿಗ್ ಬಾಸ್ ನೋಡೋಣ ಅಂತ ಕೂತ್ಕೊಂಡ್ವಿ. ಅವ್ರು ಯಾರೋ ಲಾಯರ್ ಅಂತ ಬಂದಿದ್ದಾರಲ್ವ, ಅವ್ರನ್ನ ಯಾಕಾದರೂ ಕರೆಸಿದಾರೇನೋ ಅಂತ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಅವ್ರಿಗೆ ಯಾರನ್ನು ನೋಡಿದ್ರೂ ಆಗಲ್ಲ, ಅವರೊಬ್ಬರೇ ಏನೋ ಒಂಥರ ಬಿಗ್ ಬಾಸ್ ನಂದೇ ಅನ್ನೋ ಥರ ಆಡ್ತಾಯಿದ್ರು. ನೀವು ಯಾರಾದರೂ ಬಿಗ್ ಬಾಸ್ ನೋಡ್ತೀರಾ, ಇವ್ರು ಇಷ್ಟ ಆಗ್ತಾರಾ ಅಂತ ನೀವು ಕೂಡ ತಿಳಿಸಿ. ಇದಾಗಿತ್ತು ಇವತ್ತಿನ video. Thank you for watching.